Hi hello, welcome back our YouTube channel Anjugowda Kannada vlogs. ಎಲ್ಲರೂ ಹೇಗಿದ್ದೀರಾ? I hopes ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಗೈಸ್, ಇವತ್ತಿನ ಬ್ಲಾಗ್ ಬಂದು ಶುರು ಮಾಡೋಣ. ಇದು ಒನ್ ಡೇ ಬ್ಲಾಗ್ ಆಗಿರುತ್ತೆ. ಸೊ ಡೈಲಿ ಬ್ಲಾಗು. ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ? ನಾವು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ನೀವು ಅನ್ಕೋಬೋದು ಏನು ಯಾವಾಗಲೂ ಇವಳು ಹಾಸ್ಪಿಟಲ್ಗೆ ಹೋಗ್ತಾಳೆ ಅಂತ. ಎಸ್, ನಮ್ಮ ಪ್ರಾಬ್ಲಮ್ ಆಗಿದೆ. ನಾವು ಬಿಟ್ಟರು ಹಾಸ್ಪಿಟ್ಲಲ್ಲಿ ಹಾಸ್ಪಿಟ್ಲ್ ನಮ್ಮನ್ನ ಬಿಡಲ್ಲ ಅಂತ ಅಂದ್ಕೊಬಿಟ್ಟೈತೆ. ಸೊ ಹಾಸ್ಪಿಟಲ್ಗೆ ಯಾಕೆ ಹೋಗ್ತಾ ಇದ್ದೀವಿ, ಏನಾಯಿತು ಅಂತ ಬನ್ನಿ ಗೈಸ್ ನೋಡೋಣ. ಈಗಂತೂ ಮಳೆ ಊದಿ ಎಷ್ಟು ಚೆನ್ನಾಗಿ ನೀರು ತುಂಬಿದೆ ಅಂದರೆ, ಇದು ನಮ್ಮೂರಿನ ಪಕ್ಕದೂರು. ಸೊ ನಾವು ಕೆ ನಗರ ಹೋಗ್ಬೇಕಂದ್ರೆ ಈ ರೂಟಲ್ಲೇ ಹೋಗಬೇಕು. ಸೊ ನೋಡೋಕ್ಕಂತೂ ಹಾಸಮಾಗಿರುತ್ತೆ, ಎರಡು ಸೈಡೂ ಫುಲ್ಲು ತುಂಬ ತುಳುಕ್ತಾ ಇರುತ್ತೆ ನೀರಂತೂ, ಸಖತ್ತಾಗಿರುತ್ತೆ ವ್ಯೂವು. ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ ಚೆನ್ನಾಗಿರುತ್ತೆ ಅಂತ. ನಾವಿವಾಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಆರ್ಥೋ ಸ್ಪೆಷಲಿಸ್ಟ್ ಹತ್ರ, ಡಾಕ್ಟರ್ ಹತ್ರ ಹೋಗ್ತಾ ಇದ್ದೀವಿ. ಸೊ ನನ್ನ ಮಗ ನಿನ್ನೆ ಜಾರ್ ಬಿದ್ದು ಕಾಲಿಗೆ ಪೆಟ್ಟು ಮಾಡ್ಕೊಂಡಿದ್ದಾನೆ. ಸೊ ಕಾಲೇ ಕೆಳಗಡೆ ಊರ್ತಾ ಇಲ್ಲ ಗೈಸ್, ಅದಕ್ಕೆ ತೋರ್ಸೋಣ ಅಂತ ಬಂದಿದ್ವಿ. ಇಲ್ಲಿ ಎಕ್ಸ್ರೇ ಮಾಡೋಕ್ಕೆ ಅಂತ ಅಮ್ಮ ಕರ್ಕೊಂಡು ಹೋಗ್ತಿದ್ದಾರೆ. ಏನಾಗಿರುತ್ತೋ ನನಗಂತೂ ಗೊತ್ತಿಲ್ಲ, ತುಂಬ ಅಳ್ತಿದ್ದ,
ಅದು ಹಾಂ ಅದೇ
ಏನು ಮಾಡಲ್ಲ, ಸುಮ್ಮನೆ ಫೋಟೋ ತೆಗಿಯೋದಷ್ಟೇ.
ಆಯ್ತು ಮಗನೇ, ಫೋಟೋ ತೆಗಿತಾರೆ, ಫೋಟೋ ತೆಗಿ ಅಷ್ಟೇ ಮಗನೇ.
ಅಷ್ಟೇ ಮಗನೇ, ನೋವು ಮಾಡಲ್ಲ ಅವರು,
ಹ್ಞೂ, ಆಯ್ತು ಇರುವ.
ನೋವು ಮಾಡಲ್ಲ.
ಮಲಗಿಸಿ.
ಈ ಮಲ್ಸ್ಬಿಟ್ರಿ. ಮಲ್ಕೊ ಮಲ್ಕೊ, ಆಯ್ತು, ಬೇಡ ಮಲ್ಕೊಬಿಡು, ಮಲ್ಕೊಬಿಡಮ್ಮ, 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 ಆಯ್ತು ಮಗನೇ,
ಮಲ್ಕೊ ಮಲ್ಕೊ, ಬೇಡ, ಮಲ್ಕೊಬಿಡು ಮಲ್ಕೊಬಿಡು ಮಲ್ಕೊಬಿಡು. ಆಯ್ತು ಆಯ್ತು ಆಯ್ತು
ಈ
ಮಲ್ಕೊಬಿಡು, ಆಯ್ತು.
ಆಯ್ತು ಆಯ್ತು ಆಯ್ತು.
ಕಡೆ ಬನ್ನಿ ನೀವು.
ತುಂಬ ಅಳ್ತಿದ್ದ, ಪೇಯ್ನ್ ಆಗ್ತಿತ್ತ ಏನೋ. ಅವನು ಬಾ ಮಗನೇ ಸೆಲ್ಫಿ ತಗೊಳ್ಳೋಣ ಅಂದರೆ ಇಬ್ಬರನ್ನು ಕತ್ತನ್ನು ಇಟ್ಕೊಂಡು ಸೆಲ್ಫಿ ತೆಗೀರಿ ಅಂತ ಕೇಳ್ತಿರ್ತಾನೆ. ಅದಕ್ಕೆ ಒಂಚೂರು ಒಂದು ಮೈಂಡ್ ಡೈವರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ಸೆಲ್ಫಿ ತಗೊತಾ ಇದ್ವಿ. ನನಗಂತೂ ಸಾಕಾಗೋಗಿದೆ ಗೈಸ್. ನೋಡಿ ನನ್ನ ಮಗು ಹೆಂಗೆ ಮಲಗಿದೆ ಅಂತ ಅಂದ್ಬಿಟ್ಟು. ಅವನದೊಂದು ಮೂಳೆ, ಡೈರೆಕ್ಟ್ ಮೂಳೆ ಇದೆಯಲ್ಲ, ಅದೆಲ್ಲ ಸ್ವಲ್ಪ ಕ್ರ್ಯಾಚ್ ಆಗಿದೆ ಅಂತ ಹೇಳಿದ್ರು. ಅದಕ್ಕೆ ಗಾರೆ ಹಾಕಬೇಕು, ಒಂದು 15 ದಿನ ಹಾಗೆ ಇರಿಸಿ ಆಮೇಲೆ ಕರ್ಕೊಬನ್ನಿ ಅಂತ ಅಂದಿದ್ದಾರೆ. ಪಾಪ ನನ್ನ ಮಗ ಒಂದು ಕಡೆ ನಿಲ್ತಿರ್ಲಿಲ್ಲ, ನಾವು ಬೈತಿದ್ವಿ, ಒಂದು ಕಡೆ ನಿಲ್ಲಲ್ವಲ್ಲ, ಹಿಂಗೆ ಓಡ್ತೀಯಾ, ನಮ್ಮನ್ನ ಹಿಡಿಯೋಕ್ಕಾಗಲ್ಲ ನಿನ್ನ, ಹಾಗೆ ಹೀಗೆ ಅಂತ. ಬಟ್ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ ಅವ್ನ ಕಾಲು ನೋಡ್ಬಿಟ್ಟು. ಅವ್ನು ಯಾವುದೇ ಕಾರಣಕ್ಕೂ ಒಂದು ಸೈಡ್ ಒಂದು ಸೆಕೆಂಡು ಕೂರ್ತಿರ್ಲಿಲ್ಲ.
ಎಲ್ಲಿ ತೆಗಿಬೇಕು ಇದ್ರೆ?
D
A for, A for,
B B
B for, C for, D for, E for egg, F for, I for.
D D
ಹಾಕ್ಬಿಡ್ತಿದೀಯ ಇವಂಗೆ?
ತನಿ ಎಲ್ಲಿ ಬಿದ್ದೆ ನೀನು? ಆ?
ಬ್ಯಾಂಕ್.
ಎಲ್ಲಪ್ಪ ಬಿದ್ದೆ? ಯಾರು ಬೀಳ್ಸಿದ್ದು ನಿನ್ನ? ಏ ಮುದ್ದು, ಏಯ್, ಯಾರು ಬೀಳ್ಸಿದ್ದೆ ಹೇಳು? ಪಪ್ಪ ಬೀಳಿಸ್ತಾ? ನೋವಾಗ್ತಿದ್ಯಾ ಕಾಲು ಚಿನಿ? ಫೋನ್ ನೋಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ಟವನೆ ಇವತ್ತಂತೂ. ಹೊರ್ಗಡೆನೂ ಓಡಾಡೋಂಗಿಲ್ಲ, ಒಂದು ನಿಮಿಷ ಕೂತಿದ್ದ ಜಾಗದಲ್ಲಿ ಕೂತ್ಕೋತಿರ್ಲಿಲ್ಲ. ಇವಾಗ ಫುಲ್ ನೆನ್ನೆಯಿಂದ ಕೂತಿರೋ ಜಾಗ ಬಿಟ್ಟು ಹೋಗಿಲ್ಲ. ಪಾಪ ನನ್ನ ಮಗ ಎಷ್ಟು ಓಡಾಡಬೇಕಿತ್ತು. ಮಧ್ಯಾಹ್ನದಿಂದ ಮಲ್ಕೋ ಕೂತ್ಕೋ ಮಲ್ಕೋ ಕೂತ್ಕೋ.
ದೊಡ್ಡ ಬರ್ಲೆ ತಕೋ ತಂದಿರೋದು.
ಚಿನಿ, ಏ ಚಿನಿ, ಏ ಚಿನ್ನಮ್ಮ, ಚಿನ್ನಮ್ಮ, ಯಾರಪ್ಪ ಮಾಡಿದ್ದು ಗಾಯನ?
ಅಪ್ಪ.
ಅಪ್ಪ ಮಾಡ್ತಾ?
ಅಕ್ಕ.
ಎಲ್ಲಿ?
ಅಕ್ಕ.
ಅಕ್ಕನೂ ಮಾಡಿದ್ಲಾ? ಎಲ್ಲಿ ಮಾಡಿದ್ರು?
ಎ.
ನಾವೆಲ್ಲೋಗಿದ್ವಿ? ಹೆಂಗ್ ಬಿದ್ದೆ ಮಗ್ನೆ ನೀನು?
ಇ.
ಚೀ ಅಂತ ಚುಚ್ಚಿಸಿದ್ರಾ ಅಕ್ಕ? ಒಲಿ ಎಕ್ಸರಲ್ಲಿ.
ಅಪ್ಪ. ಅಪ್ಪ.
ಅಪ್ಪ, ಆಮೇಲೆ ಡಾಕ್ಟ್ರು. ಡಾಕ್ಟ್ರು ಇದ್ರಾ? ಚುಚ್ಚಿದ್ರ ಮಗ್ನೆ ನಿಂಗೆ ಡಾಕ್ಟ್ರು?
ಇ.
ಹೆಂಗ್ ಚುಚ್ಚಿದ್ರು?
ಇ.
ನೋವು ಉಸಿದ್ರಾ? ಚಿನ್ನಿ, ಜ್ಯೂಸ್ ಕುಡಿತ್ಯಾ? ಪ್ಲೀಸ್ ಕುಡಿಯೋ, ಪ್ಲೀಸ್ ಕಣೋ, ಸ್ವಲ್ಪ ಕುಡಿ ಆಯಿತಾ? ಪ್ಲೀಸ್. ನನ್ನ ಮಗ ಜ್ಯೂಸ್ ಕುಡಿತಾನೆ. ಎಷ್ಟ ಅವನಿಗೆ ಜ್ಯೂಸು. ಅಯ್ಯೋ, ಶಿರಪ್ ಕುಡ್ಸೋದ್ರಷ್ಟಲ್ಲಿ ನೋಡೋಣ. ಚೆನ್ನಾಗಿದ್ರೆ ಸುಮ್ಮನೆ ಕುಡ್ಕೊಂಬಿಡ್ತಾನೆ, ಚೆನ್ನಾಗಿಲ್ಲ ಅಂದರೆ ಮಾತ್ರ ಬಾಯಿ ಒಳಗಡೆಯಿಂದ ಆಚೆ ತೆಗಿತಾನೆ ಅಲ್ವಾ? ಅಲ್ವಾ? ಫೋನ್ ನೋಡಬಾರ್ದು ಮಗನೇ ಜಾಸ್ತಿ.
ಅದೇ ಮಾಡ್ಕೋ ಅದೇ.
ಆರೆಂಜು ಚಿನ್ನಿ, ಆರೆಂಜ್ ಜ್ಯೂಸು. ಇವಾಗ ಕೆಳಗಡೆ ಕೆಡಿಕೋಬೇಕು ಅವನು. ತುಂಬ ಚೆನ್ನಾಗೈತಂತೆ ಮಗ್ನೆ ಆರೆಂಜ್ ಜ್ಯೂಸು. ಮಗ್ನೆ juice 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 juice, please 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 please.
ಇಡ್ಕಾಸ.
Juice ಕಣಮ್ಮ, ಚೆನ್ನಾಗೈತೆ. ಒಂಚೂರು ಟೇಸ್ಟ್ ನೋಡಮ್ಮ, ಟೇಸ್ಟ್. ಓ, ಚೆಲ್ಲುತ್ತು.
ಮಗ್ನ ಮುದ್ದು ಮುದ್ದು. Juice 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 juice. Super ಆಗೈತೆ, ಸೂಪರ್ ಆಗೈತೆ. Please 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 please.
ನನ್ನ ಮಗ ಜಾಣೆ.
ಒಂದು ನಿಮಿಷ ಕೆಲಸಕ್ಕೆ ಹೆಂಗಪ್ಪ ಮಾಡ್ಕೊಂಡೆ ನೀನು? ಹ್ಞೂ, ಹೇಗೆ ಮಾಡ್ಕೊಂಡೆ? ಏನು ಮಾಡ್ಕೊಂಡೆ ಮಗನ?
ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. Take care, bye bye, love you all.